ರಹಸ್ಯ ನಿಂಬೆಹಣ್ಣಿನ ತಂತ್ರ. ಇದನ್ನು ಯಾಕೆ ಮಾಡಬೇಕು ಅಂದರೆ, ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಬಾರ್ದು. ಒಂದು ವೇಳೆ ನಿಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದರೂ ಕೂಡ ಎಲ್ಲೇ ಇದ್ದರೂ ಅವರು ಬಂದು ನಿಮ್ಮ ಜೊತೆಯಲ್ಲಿ ಸೇರಬೇಕು. ಈ ತಂತ್ರನ ಮದುವೆಯಾದ ಸತಿಪತಿಗಳು ದೂರವಾದಾಗ ಇದನ್ನು ಮಾಡುತ್ತಾರೆ. ಒಂದು ವೇಳೆ ನೀವು ಇಷ್ಟಪಡುವ ಪ್ರೀತಿ ಮಾಡುವಂತಹ ವ್ಯಕ್ತಿಗಳು ನಿಮ್ಮನ್ನು ಪ್ರೀತಿ ಮಾಡಬೇಕು ಅಂದರೂ ಕೂಡ ಇದು ಫಲಕಾರಿ ಆಗುತ್ತದೆ. ಇದನ್ನು ಹೇಗೆ, ಯಾವ ದಿನ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು subscribe ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದರೆ ಮೊದಲು ಲೈಕ್ ಮಾಡಿ, ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಇಂತಹ ವಶೀಕರಣ, ಮಾಟ ಮಂತ್ರದಂತಹ ದೋಷ ತೊಂದರೆಗಳು ಏನೇ ಇದ್ದರೂ ಕೂಡ ಮತ್ತು ಶಾಸ್ತ್ರವನ್ನು ಕೇಳಬೇಕು ಅಂದರೂ ಕೂಡ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ತಿಳಿಸುತ್ತಾರೆ. ನಿಂಬೆಹಣ್ಣನ್ನು ಉಪಯೋಗಿಸಿ ಈ ಪ್ರಯೋಗವನ್ನು ಮಂಗಳವಾರ ಮಾಡಬೇಕು ಅಥವಾ ಶುಕ್ರವಾರ ಮಾಡಬೇಕು. 2 ದಿನ ಆಗದಿದ್ದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಹೇಳಿ ಮಾಡಿಸಿದಂತಹ ದಿನಗಳು. ಶುಕ್ರವಾರ ಅಥವಾ ಮಂಗಳವಾರ ಇದನ್ನು ಮಾಡದಿದ್ದರೆ ತಪ್ಪದೇ ಇದನ್ನು ಮಾಡಿ. ಒಂದು ಮುಷ್ಟಿ ಕಲ್ಲುಪ್ಪನ್ನು ಕಂಠಕ್ಕೆ ಹಾಕಬೇಕು. ತೆಂಗಿನಕಾಯಿ ಚಿಪ್ಪು ಅದಕ್ಕೆ ಹಾಕಿ ಅದರ ಮೇಲೆ 1, 2, 3 ಚಿಟಿಕೆಯಷ್ಟು ಅರಿಶಿಣ ಕುಂಕುಮವನ್ನು ಬೆರೆಸಬೇಕು. ಮಿಶ್ರಣ ಮಾಡಿ ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ನಿಮ್ಮ ಹೆಸರು ಬರೆದ ಪಕ್ಕ ಪ್ಲಸ್ ಚಿಹ್ನೆಯನ್ನು ಹಾಕಿ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರು, ಅವರ ಹೆಸರನ್ನು ಬರೆದುಕೊಳ್ಳಬೇಕು. ಅದರ ಕೆಳಭಾಗದಲ್ಲಿ ತ್ರಿಶೂಲವನ್ನು ರಚನೆ ಮಾಡಿ. ಈ ನಿಂಬೆಹಣ್ಣನ್ನು ತೆಗೆದುಕೊಂಡು ಇನ್ನೂ ಒಂದು ನಿಂಬೆಹಣ್ಣನ್ನು ಸೇರಿಸಿ ಅದಕ್ಕೂ ಇದೇ ತರಹ ಬರೆದುಕೊಳ್ಳಬೇಕು. ಹಳದಿ ದಾರದಿಂದ 2 ನಿಂಬೆಹಣ್ಣನ್ನು ಜೋಡಿಸಿ 3 ಗಂಟು ಹಾಕಿ ಕಟ್ಟಿ. ಈಗ ಕಾಯಿ ಕಂಠದಲ್ಲಿರುವಂತಹ ಉಪ್ಪಿನ ಜೊತೆಗೆ ಇದನ್ನು ಕೂಡ ಇಡಬೇಕು. 3 ದಿನವಾದ ಬಳಿಕ ಒಂದು ಬಾಳೆ ಎಲೆ ಅಥವಾ ದೊಡ್ಡದಾದ ವೀಳ್ಯದೆಲೆಯ ಒಳಗೆ ಎಲ್ಲವನ್ನು ಇಟ್ಟು 3 ವೀಳ್ಯದೆಲೆಯನ್ನು ಸೇರಿಸಿ ಹಳದಿ ದಾರದಿಂದ ಕಟ್ಟಿ ಹಾಕಿ. 3 ಕೂಡುವ ರಸ್ತೆಯಲ್ಲಿ ನಿಮ್ಮ ತಲೆಯಿಂದ ಕೆಳಗೆ ಇಳೆಯನ್ನು ತೆಗೆದು ಅದನ್ನು ನಿಮ್ಮ ಪಾದದಡಿಯಲ್ಲಿಟ್ಟು ಅಲ್ಲೇ ಬಿದ್ದಿರುವಂತಹ ದೊಡ್ಡದಾದ ಕಲ್ಲನ್ನು ತೆಗೆದು ಒಂದು ಬಾರಿ ಜಜ್ಜಬೇಕು. 2 ನಿಂಬೆಹಣ್ಣಿನ ಹೋಳುಗಳನ್ನು 3 3 ಭಾಗ ಮಾಡಿ 3 ಕೂಡುವ ರಸ್ತೆಗೆ ಎಸೆದು ಬರಬೇಕು. ಹಿಂತಿರುಗದೆ ನೋಡದೆ ಬರಬೇಕು. ಈ ರೀತಿ ಮಾಡಿ ಕೆಲವು ದಿನಗಳ ಬಳಿಕ ನಿಮ್ಮ ಇಷ್ಟಪಡುವ ವ್ಯಕ್ತಿ, ನೀವು ಇಷ್ಟಪಡುವ ಬಯಸುವ ವ್ಯಕ್ತಿ ತಾವಾಗಿ ಬಂದು ನಿಮ್ಮ ಕೈವಶವಾಗುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.